ಅದೊಂದು ಹೇಳಿದ್ದಾರೆ. ಆಮೇಲೆ ಈ ರಸ್ತೆದು ಏನೈತಿ, ಅವ್ರು ಏನು ಎಲ್ಲಿ ನಿರ್ದಿಷ್ಟಪಡಿಸಿದ್ದು ಬಾವಿ ಇರ್ತೈತಲ್ಲ, ಬಾವಿ ಅಥವಾ ಇಲ್ಲ ಅಂತ ಕೆರೆ ಇರ್ಬೋದು, ಬಾ ಮನೆ ಕೆರೆ ಎಲ್ಲಿ ಇರ್ತಿಲ್ಲ.
ಪ್ಲಾಸ್ಟಿಕ್.
ಆಮೇಲೆ ರೂಟ ದಯವಿಟ್ಟು ಎಲ್ಲಿ ಯಾವ ರೂಟ್ ಹೇಳ್ತಿರ್ಲಿಲ್ಲ, ಆ ರೂಟ್ ಚೇಂಜ್ ಮಾಡೋದು ಅದು ಮಾಡೋದು ಮಾಡಬೇಡ್ರಿ ದಯವಿಟ್ಟು.
ಹಾಂ, ಕರೆಕ್ಟ್.
ಆಮೇಲೆ ಎಲ್ಲಿ ಈಗ ಪ್ಲಾಸ್ಟಿಕ್ ಅಂತ ಇದೆ ಆಮೇಲೆ ಹೆಚ್ಚಿನ ಏನ ಈ ಸಂಬಂಧಪಟ್ಟ ಫಸ್ಟ್ ಯಾರು ನೀವು ಸಂಘಟಕರು ಒಂದಿಷ್ಟು ಜನ ಮಾತಾಡ್ರಿ, ಯಾರು ಮಾತಾಡ್ತಿರ್ಲಿಲ್ಲ ನೀವು ಯಾರು ಇನ್ಸ್ಟ್ರಕ್ಷನ್ ಹೇಳ್ರಿ ಅವ್ರಿಗೆ, ನಾವು ಮುಂದೆ
ಒಂದೇ ಟೈಮ್, ಒನ್ ಡೇಟ್.
ಮಾತಾಡ್ ನೀವು ಯಾರು ಮಾತಾಡ್ರಿ ಒಂದಿಬ್ರು ಯಾರ.
ಪೈಪ್ಲೈನ್ದೇ ರೋಡ್ ಎಲ್ಲ ಭಾಳ ಗಲೀಜಾಗ್ಯದ. ಅದೇ ಒಂದೇ ದುರಸ್ತಿ ಮಾಡ್ಕೊಡೋದು.
ಅವು ನೀವು ಆಯ್ತು, ಈಗ ನೀವು ಎಲ್ಲಿ ಅದನ್ನ ಬೇಜಾರು ಹೇಳ್ರಿ, ನಾ ಅದಕ್ಕೆ ಗರ್ಸ್ ಹಾಕಿ ಲೆವೆಲ್ ಮಾಡಿಸ್ಕೊಡ್ತೇನೆ.
ಭಾಳ ಅದು ರೂಟೇ ಒಂದೇ ಅದ ಮೇಡಮ್, ಎಲ್ಲರೂ ರೂಟೇ ಒಂದೇ ಅದ.
ಆ ರೂಟ್ ಆ ರೂಟ್ ಮಾರ್ಕಿಗೆ ನಾ ಅದು ಮಾಡಿಸ್ಕೊಡ್ತೀನಿ, ಮಾಡಿಸ್ಕೊಡ್ತೀನಿ.
ಸ್ವಲ್ಪ ಆದಷ್ಟು ದುರಸ್ತಿ.
ಆ ರೂಟ್ ಮಾರ್ಕ್ ಎಲ್ಲಿಂದ ಎಲ್ಲಿ ತನಕ ಹೇಳ್ರಿ, ನಾ ಮಾಡಿಸ್ಕೊಡ್ತೀನಿ. ಹಾಂ, ಅದೇ ರೀ, ಅದು ರೂಟ್ ಮಾರ್ಕ್ ಹೇಳ್ರಿ, ಎಲ್ಲಿಂದ ಎಲ್ಲಿವರೆಗೆ ಅಂತ ಹೇಳ್ರಿ, ಮಾಡಿಸ್ಕೊಡ್ತೀನಿ.
ಈಗ ಹುಣ್ಣಿಮೆ ಹಬ್ಬ ಯಾಕೆ ಆಚರಣೆ ಮಾಡ್ತೀವಿ ಅಂತಂದ್ರೆ ಒಂದು ಶಾಂತಿಯ ಸಂಬಂಧ. ಆ ಗಣೇಶ ಚತುರ್ಥಿ ಮಾಡುವಾಗ ನೀವು ಶಾಂತಿಯನ್ನು ಕಾಪಾಡಿದರೆ ಹಾಂ ಆ ನೀವು ಮಾಡ್ತಕ್ಕಂಥ ಗಣೇಶ ಚತುರ್ಥಿಯ ಸ್ವಾರ್ಥ ಆಗುತ್ತದೆ. ಯಾಕೆ ಹೇಳಕತ್ತೀನಂದ್ರೆ ಈ ಗಣೇಶ ಚತುರ್ಥಿ ನಿಮ್ಮ ಒಬ್ಬರಿಗೆ ಸೀಮಿತ ಅಲ್ಲ, ಎಲ್ಲ ಸಮಾಜದವರು ಮಾಡ್ತಿರ್ತಾರೆ. ಎಲ್ಲರೂ ಕೂಡ ಹೊಂದಾಣಿಕೆಯಾಗಿ ಪ್ರೇಮಲಿಂದ ನೀವು ಮಾಡಿದೆ ಅಂದ್ರೆ ಈ ನಮ್ಮ ಊರಿ ಊರಿಂದು ಒಂದು ಹೆಸರು ಬರ್ತಕ್ಕಂಥ ಒಂದು ಮಾತಾಗ್ತದೆ. ಅದಕ್ಕಲ್ಲೇ ನಾ ಎಲ್ಲರಿಗೂ ವಿನಂತಿ ಮಾಡ್ತೀನಿ, ಯಾವುದೇ ಥರ ಈ ಗಣೇಶ ಚತುರ್ಥಿಯ ಐದು ದಿನ ಆಗಲಿ ಅಥವಾ ಏಳು ದಿನ ಆಗಲಿ, ನೀವೆಲ್ಲರೂ ಕಮಿಟಿಯವ್ರು ಕೂಡ್ಕೊಂಡು ಒಂದೇ ದಿನ ಟೈಮ್ ಫಿಕ್ಸ್ ಮಾಡಿರಿ. ಒಂದೇ ದಿನ ಟೈಮ್ ಫಿಕ್ಸ್ ಮಾಡಿದೆ ಅಂದ್ರೆ ಇಲಾಖೆಯವ್ರಿಗೂ ಒಂದು ಅನುಕೂಲ ಆಗ್ತೈತಿ, ಊರಿನವ್ರಿಗೂ ಒಂದು ಅನುಕೂಲ ಆಗ್ತೈತಿ. ಯಾಕಂದ್ರೆ ಯಾವುದೇ ಥರ ಅಹಿತಕರ ಘಟನೆನೂ ನಡೆಯಲ್ಲ. ಎಲ್ಲರ ಕಮಿಟಿಯವ್ರು ಬಂದ್ರೆ ಎಲ್ಲ ಕಮಿಟಿಯವ್ರು ನಾಲ್ಕು ನಾಲ್ಕು ಮಂದಿ ನಿಂತಂದ್ರೆ ಏನಾರ ಆಗುವಂಥ ಘಟನೆ ಇದ್ದು ಅಂತಂದ್ರೆ ಆ ಘಟನೆಗೆ ಅಲ್ಲೇ ಏನಂತಲ್ಲ ಬ್ರೇಕ್ ಹಾಕುವಂತ ಆಗ್ತದೆ. ಯಾಕಂತಂದ್ರೆ ಎಲ್ಲರೂ ಕೆಟ್ಟವ್ರತನಲ್ಲ, ಒಂದು ನಾಲ್ಕಾರು ಮಂದಿ ಇದ್ದೇ ಇರ್ತಾವ. ಶಂಬರ್ ಚೀಲ ರಾಶಾಗ ಒಂದು ಒಂದು ಚೀಲ ಏನಂತಲ್ಲ ಸೊಳ್ಳೆ ಹೊಣತಿರ್ತೈತಿ. ಅದಕ್ಕಲ್ಲಿ ಯಾರ್ದು ಕಿವಿ ಮಾತು ಮಾತಾಡ್ರೆ ಎಲ್ಲರೂ ಸಹಕಾರದಿಂದ ಪ್ರೇಮಲಿಂದ ಏನಂತ ಒಳ್ಳೆಯ ಕಾರ್ಯಕ್ರಮ ಮಾಡ್ಕೀರಿ, ಆ ಗಣಪತಿಯ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಹಾರಿಸಿ ನನ್ನ ಎರಡು ಮಾತು.
ಹೇಳಿದ ಮೇಲೆ ಠಾಣೆ ಒಳಗೆ ಮಾಡ್ತೀವಿ ನಾವು. ಎಲ್ಲ ಇಲಾಖೆ ಅವ್ರು ಇಲ್ಲೇ ಇರ್ತಾರ, ಒಂದು ಆ ಕಡೆ ಚೇಂಬರ್ ಐತಲ್ಲ ಅಲ್ಲಿ ಇರ್ತಾರೋ. ಬಂದು ದಯವಿಟ್ಟು ಎಲ್ಲರೂ ಪರ್ಮಿಷನ್ ಮಾತ್ರ ಕಡ್ಡಾಯ ತಗೋರಿ. ಅದು ಇದೇ ರೋಡ್ ಏನೈತಲ್ಲ ಹೇಳ್ತಾರ ಅವ್ರು, ಕಾಂಕ್ರೀಟ್ ಹಾಕು ಅಂತ ಹೇಳಿದಾರೆ ಹಿರಿಯರೆಲ್ಲ. ಆ ಥರ ಏನು ರಸ್ತೆ ಬದಲು ಹೇಳ್ಬೇಕು. ಮತ್ತೇನಾರ ಹೇಳ್ರಿ, ಮತ್ತೆ ಮಾತಾಡ್ರಿ.
ಸೊ ಈ ಶಾಂತಿ ಸಭೆ ಕರೆಯುವ ಉದ್ದೇಶ ಏನಪ್ಪಾ ಅಂದ್ರೆ, ಯಾವೇ ಸಾರ್ವಜನಿಕ ಆಚರಣೆಗಳೇ ಆಗಲಿ, ಗಣೇಶ ಅಂತಾನೆ ಆಗಲಿ, ಇನ್ಯಾವುದೇ ಆಗಲಿ, ಶಾಂತಿ ಸೌಹಾರ್ದಯುತವಾಗಿ ಕಾರ್ಯಗಳು ಸಹಕಾರ ಕೊಡಬೇಕು ಅನ್ನೋದಿದ್ದೇ ಸರ್ಕಾರ ವತಿಯಿಂದ ಆಗಿರ್ತಕ್ಕಂಥ ಇದು. ವಿದ್ಯುತ್ ಇಲಾಖೆಯ ಪರಿಸ್ಥಿತಿ ಹೆಂಗಂದ್ರೆ ನಿಮಗೂ ಗೊತ್ತು. ಯಾವುದು ಹುಕ್ ಹಾಕೊಳ್ಳೋದು ಆಗ್ಲಿ, ಏನಾಗ್ಲಿ, ಅನ್ಎಫಿರ್ಲಿ ಇಲ್ಲಿಗಲಿ ಮಾಡ್ಕೊಳ್ಳೋದಾಗ್ಲಿ ಮಾಡಿದಾಗ ಆಗೋ ಆಕ್ಸಿಡೆಂಟ್ಗಳಲ್ಲಿ ಜೀವ ಹೋಗಿದ್ದನ್ನು ಯಾವತ್ತೂ ಹೊಳೆ ತರಕ್ ಆಗಂಗಿಲ್ಲ. ಸೊ ಆದಷ್ಟು ಸೇಫ್ಟಿ ಪ್ರಿಕಾಷನ್ಸ್ ನೋಡ್ಕೊಂಡು, ನಮ್ಮ ಮಂದಿ ಜೊತೆ ಕರ್ಕೊಂಡು ಅವ್ರನ್ನ ಸೇಫ್ಟಿಯಲ್ಲಿ ಇಟ್ಕೊಂಡು ನೀವು ವಿದ್ಯುತ್ ಕನೆಕ್ಷನ್ ಮಾಡ್ಕೊಳ್ಳೋದು ನೋಡ್ಕೊಂಡು, ಆಮೇಲೆ ಆಗತ್ತ ಅವಘಡಗಳನ್ನ ತಪ್ಪಿಸ್ರಿ. ಶಾಂತಿಯುತವಾಗಿ ಫಂಕ್ಷನ್ ಮುಗಿಬೇಕಪ್ಪ ಅಂತಂದ್ರೆ ಎಲ್ಲರ ಸಹಕಾರನೂ ಬೇಕು. ಆ ಸಹಕಾರ ನೀವು ಕೊಡ್ತೀರಂತ ಅನ್ಕೊಂಡಿದ್ದೀನಿ. ಸೊ ಅದೇ ನಮ್ಮ ವಿದ್ಯುತ್ ಇಲಾಖೆಯ ಜೊತೆಗೆ ಏನ್ ಬೇಕೋ ಅದೇ ಹಿಂದೆ ಸಿಂಗಲ್ ವಿಂಡೋ ಸಾಹೇಬ್ರು ಹೇಳ್ದಂಗೆ ಇಲ್ಲೇ ರಿಸಿಪ್ಟ್ ಮಾಡ್ಸಕ್ಕೆ ವ್ಯವಸ್ಥೆ ಮಾಡ್ತೇವೆ. ಅದು ಒಂದು ಕಿಲೋ ವ್ಯಾಟ್ಗೆ ಒಂದು ದಿವಸಕ್ಕೆ ಹನ್ನೆರಡು ಯೂನಿಟ್ ಲೆಕ್ಕದಂಗೆ, ಎಷ್ಟು ಅದಕ್ಕಿಂತ ಹೆಚ್ಚೆ ಸುಡ್ತೀರಿ ನಾವು, ಹನ್ನೆರಡು ಯೂನಿಟ್ ಲೆಕ್ಕದಂಗೆ ಎವರೇಜ್ ಹಿಡ್ಕೊಂಡು ಎರಡ್ನೂರು ರೂಪಾಯಿ ಫಿಕ್ಸ್ ಮಾಡಿದ್ದಾರೆ. ಸೊ ಅದ್ರ ಪ್ರಕಾರ ಒಂದು ರಿಸಿಪ್ಟ್ ಮಾಡ್ರಿ. It is authentication ಆಗತ್ತ. ನಾಳೆ ಸಾಹೇಬ್ರು ಹೇಳ್ದಂಗೆ ಏನಾದ್ರೂ ಅವಘಡ ಆದಂದ್ರೆ ನಾವು ಫಾಲೋ ಅಪ್ ಮಾಡಕ್ ಒಂದು ಒಂದು ನೀವು ಹಕ್ಕದಿಂದ ಕೇಳುವಂತ ಒಂದು ಪರಿಸ್ಥಿತಿ ಇರ್ತದ. ನೀವೇ ಇಲ್ಲಾಗಿಲ್ಲ ಕೇಳ್ಕೊಂಡ್ ಮಾಡ್ಕೊ, ಮಾಯಕೋ ಶಾರ್ಟ್ ಮಾಡ್ಕೋತಾರ, ಅದು ಅರ್ಥಿಂಗ್ ಅದು ಸರಿಯಾಗಿ ನೋಡ್ಕೋಬೇಕು. ನಾವು ಏನೋ ಆಗ್ಲೇ ಇದೆ, ಸಾಯಂಕಾಲ ಮಳೆಗಾಲದಾಗ ಹೋಗಿ ಎಲ್ಲೋ ಕಂಬಕ್ಕೆ ಹೋಗ್ತದ, ಹೋದ ಜೀವ ಹೊಳ್ಳಿ ತರಕ್ ಆಗಂಗಿಲ್ಲ. ಅದು ಆಗ್ಲಾರ್ದಂಗ ನೋಡ್ಕೊಳ್ಳೋದು ನಮ್ದು. ಸೊ ಹಿಂಗಾಗಿ ಸೇಫ್ಟಿಯಿಂದ ನೋಡ್ಕೊಂಡು ಸುರಕ್ಷಿತವಾಗಿ ಹಬ್ಬನ ಆಚರಿಸೋಣ ಅಂತೇಳಿ ನನ್ನ ಎರಡು ಮಾತು.
ಅಲ್ಲಿ ನಿಂತು ಅದು ಹತ್ತಕ್ಕೆ ಆಗ್ತೈತಿ, ಮರುದಿನ ಮರುದಿನ ಹತ್ತಕ್ಕೆ ಆಗ್ತೈತಿ. ಅದು ಭಾಳ ಇರ್ಲಿ. ಈಗ ನೀವು ನಾಡಗೋ ದವಾಖಾನೆ ಹಿಡ್ಕೊಂಡು ಬಜಾರ್ದಾಗ ಹಿಡ್ಕೊಂಡು ಹೊರಗೆ ಬಜಾರ್ದಾಗ ಬರ್ತಾನ ಒಂದು ಐವತ್ತು ಅದು ಸ್ವಚ್ಛ ಮಾಡಿದ್ದು ಹೊಳ್ಳಿ ಅದೇ ಮತ್ತೆ ಏನೇನು ಹೇಳ್ದಲ್ರಿ ಜೆ ಬಿ ಎಫ್ದವರು ಅದು ಫಿಕ್ಸ್ ಮಾಡ್ತಿದ್ರೆ ಸಮಸ್ಯೆ ನೋಡ್ರಿ.
ಯಾಕಂದ್ರೆ ಅದು ಎಷ್ಟು ಇದು ಆಕೈತಿ ನೋಡ್ಕೊಳ್ರಿ.
ಒಂದು ಐವತ್ತು ಸಿಮೆಂಟ್ನಾಗ ಆತೈತಿ ಆದ್ರೆ ಸೇಫ್ಟಿ.
ಕರೆಕ್ಟ್, ನೀವು ಐವತ್ತು ನಿಮಿಷ ಅಂತ ಹೇಳ್ತೀರಿ, ನಾನು ನೋಡ್ಕೋಬೇಕು ಸೇಫ್ಟಿ.